ಪಿಕ್ ಪಿಕ್ ಅನ್ನೋದು ಒಂದು ಹಕ್ಕಿ, ರಂಗವಣಿ ಎನ್ನುವುದು ಒಂದು ಗೂಡು, ಆ ಗೂಡು ಒಡೆದ್ರೆ ಈ ಹಕ್ಕಿಗೆ ಮರಣ. ಉತ್ತರ ಹೃದಯ. ಹಲ್ಲಿಗೆ ಮೂರು ಸೊಲ್ಲು. ಉತ್ತರ ನಾಲಿಗೆ. ಹೆಡೆಯುಂಟು ನೋಡಲದು ಸರ್ಪತಾನಲ್ಲ, ನುಡಿಯುಂಟು ನೋಡಲು ಅರಗಿಣಿಯಲ್ಲ, ಒಡಲುಂಟು ನೋಡಿದರೆ ಗಣಪನಲ್ಲ. ಉತ್ತರ ತಂಬೂರಿ. ಡುಬ್ಬ ಡುಬ್ಬ ಗುದ್ದಿಸಿಕೊಂಡು ಬಹಳ ದೂರದಿಂದ ಬಂದಿರಿ, ಏನೇನ್ ಸುದ್ದಿ ತಂದಿರಿ? ಉತ್ತರ ಪತ್ರ. ಕುಣ್ಯಾಗ ಕೂತವನೇ ಹೆಣ ಅಲ್ಲ, ಅರವಿ ಹರಿತಾನ ಹುಚ್ಚನಲ್ಲ, ಅವನಿಂದಾನೇ ಮರ್ಯಾದೆ ಎಲ್ಲ. ಉತ್ತರ ನೇಕಾರ. ಜನಗಳಿಲ್ಲ ಜಟ್ಟಿಲ್ಲ ಕೂತಾಗ ಬಡಿತಾನ, ಬ್ಯಾನಿನ ಬ್ಯಾಸರ್ಕಿ ಇಲ್ಲ ನರಳ್ತಾನ. ಉತ್ತರ ಮಡಿವಾಳ. ಹಾರುವುದು ಹದ್ದಲ್ಲ, ಕೂಗುವುದು ಕೋಳಿಯಲ್ಲ, ಹೆಡೆಯುಂಟು ಬಾಲವುಂಟು ಸರ್ಪವಲ್ಲ. ಉತ್ತರ ವಿಮಾನ. ಮುಳ್ಳುಂಟು ಗಿಡವಲ್ಲ, ನಾಲಿಗೆಯುಂಟು ಪ್ರಾಣಿಯಲ್ಲ, ಟೋಪಿಯುಂಟು ಗಾಂಧೀಜಿಯಲ್ಲ, ಹಾಗಾದರೆ ನಾನು ಯಾರು? ಉತ್ತರ ಪೆನ್ನು. ಮರಗಾಲು ಹುಡುಗಿ ಕರಿಮೈ ಬೆಡಗಿ, ಬೆಳ್ಳಿ ಕಡಗ ಕೊಟ್ಟವಳೆ ಭರನೆ ಇಳಿತಾಳೆ ಸರ್ರನೆ ಏರ್ತಾಳೆ.
ಉತ್ತರ ಒನಕೆ. ತಕ್ಕಡಿಯಾಗಿಟ್ಟು ತೂಗೋದಿಲ್ಲ, ಮಾಪಿನಿಂದ ಅಳೆಯುವುದಿಲ್ಲ, ಅದಿಲ್ಲದೆ ಹಬ್ಬ ಆಗುವುದಿಲ್ಲ. ಉತ್ತರ ಸಗಣಿ.